Fix ಆಗೇ ಬಿಡ್ತು ಅನುಶ್ರೀ ಮದುವೆ, ಆಂಕರ್ಗೆ ಕೂಡಿ ಬಂತು ಕಂಕಣ ಭಾಗ್ಯ.
ನಮ್ದೇ ಸುದ್ದಿ ಊರಲ್ಲೆಲ್ಲ ಲಗ್ನ ಆಗ್ತಾರಂತ ಡಂಗುರ. ಮದರಂಗಿಯಲ್ಲಿ
ಕೊನೆಗೂ ಹಸೆಮಣೆ ಏರಲು ಸಜ್ಜಾದ ಕರಾವಳಿ ಬೆಡಗಿ, ಫ್ಯಾನ್ಸ್ಗೆ ಕೊಟ್ರು ಗುಡ್ ನ್ಯೂಸ್.
ಯಾವ ಜನ
ಬ್ಯೂಟಿ ಆಂಕರ್ ಕೈ ಹಿಡಿಯುತ್ತಿರೋ ಹುಡ್ಗ ಯಾರು, ಮದುವೆ ಯಾವಾಗ ಗೊತ್ತಾ? ಅನುಶ್ರೀ, ಆಂಕರ್ ಅನುಶ್ರೀ. ಅದರಲ್ಲೂ ಅಪ್ಪುವಿನ ಅಪ್ಪಟ ಅಭಿಮಾನಿ ಅನುಶ್ರೀ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಪಟಪಟ ಅಂತ ಅರಳು ಹುದುರಿದಂಗೆ ಮಾತಾಡೋ ಅಚ್ಚುಮೆಚ್ಚಿನ ಕನ್ನಡದ ಸ್ಟಾರ್ ಆಂಕರ್ ಅನುಶ್ರೀ. ಇವರ ಆಂಕರಿಂಗ್ ಕರುನಾಡಿಗೆ ಮನೆ ಮಾತಾಗಿದೆ. ಕಿರುತೆರೆ, ಹಿರಿತೆರೆ ಯಾವುದೇ ತೆರೆಯಾದ್ರೂ ಅನುಶ್ರೀ ನಿರೂಪಣೆಯೇ ಬೇಕು ಅಂತ ಕ್ಯೂನಲ್ಲಿ ನಿಂತು ಅವರ ಡೇಟ್ ತಗೊಳ್ತಾರೆ ಅಂದ್ರೆ ಅವರ ಜನಪ್ರಿಯತೆ ಬಗ್ಗೆ ಇನ್ನಷ್ಟು ಹೇಳಬೇಕಿಲ್ಲ. ಇಂತಹ ಖ್ಯಾತ ನಿರೂಪಕಿಯ ಮದುವೆ ಸುದ್ದಿ ಈಗ ಬಹಿರಂಗವಾಗಿದ್ದು, ಕೊನೆಗೂ ನಟಿ ಅನುಶ್ರೀಗೆ ಮದುವೆ ಫಿಕ್ಸ್ ಆಗೇ ಬಿಟ್ಟಿದೆ. ಹೌದು, ಜೀವನದಲ್ಲಿ ಸಾಕಷ್ಟು ಏಳು ಬೀಳು ಕಂಡಿರೋ ಆಂಕರ್ ಅನುಶ್ರೀ ಬದುಕು ಕಟ್ಟಿಕೊಂಡ ರೀತಿ ಸಾವಿರಾರು ಹೆಣ್ಮಕ್ಕಳಿಗೆ ಸ್ಫೂರ್ತಿ ಎಂದ್ರೆ ತಪ್ಪಾಗಲ್ಲ. ರಿಯಾಲಿಟಿ ಶೋಗಳ ಮೂಲಕ ನಿರೂಪಣೆಯಲ್ಲಿ ಅನುಶ್ರೀ ಅವರನ್ನ ಬೀಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಅನುಶ್ರೀ ವೀಕ್ಷಕರನ್ನ ಆವರಿಸಿಕೊಂಡಿದ್ದಾರೆ. ಅನುಶ್ರೀ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಮೊದಲು ಎದುರಾಗ್ತಿದ್ದ ಪ್ರಶ್ನೆ ಮದುವೆ ಯಾವಾಗ ಮೇಡಮ್ ಅನ್ನೋದು. ಸೋಷಿಯಲ್ ಮೀಡಿಯಾದಲ್ಲಂತೂ ಅನುಶ್ರೀ ಅವರ ಮದುವೆ ಪೋಸ್ಟ್ಗಳಿಗೆ ಲೆಕ್ಕನೇ ಇಲ್ಲ ಬಿಡಿ. ಇದಕ್ಕೆಲ್ಲ ಈಗ ಫುಲ್ ಸ್ಟಾಪ್ ಬಿದ್ದಿದ್ದು ಆಂಕರ್ ಅನುಶ್ರೀ ಹಸೆಮಣೆ ಏರಲು ಡೇಟ್ ಫಿಕ್ಸ್ ಆಗಿದೆ.
ಎಲ್ಲೆಲ್ಲೂ ನಗುವೆ, ಮುಹೂರ್ತ ಕೂಡಿ ಬಂತು ಹಾರಿ ಹೋಯಿರಪ್ಪ.
ಎಸ್, ಕರಾವಳಿ ಬೆಡಗಿಗೆ ಕೊನೆಗೂ ಮ್ಯಾರೇಜ್ ಫಿಕ್ಸ್ ಆಗಿದ್ದು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಹಸೆಮಣೆ ಏರಲಿದ್ದಾರೆ. ಕೂರ್ಗ್ ಮೂಲದ ಕಾರ್ಪೊರೇಟ್ ಉದ್ಯಮಿ ರೋಷನ್ ಎಂಬುವವರ ಜೊತೆ ಅನುಶ್ರೀ ಸಪ್ತಪದಿ ತುಳಿಯಲಿದ್ದಾರೆ. ಬೆಂಗಳೂರಿನಲ್ಲಿಯೇ ಆಂಕರ್ ಅನುಶ್ರೀ ಮದುವೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಹೇಳಲಾಗ್ತಾ ಇದೆ. ಈ ಆಯೋಜಿತ ವಿವಾಹಕ್ಕೆ ಎರಡು ಕುಟುಂಬಗಳ ಸಂಪೂರ್ಣ ಬೆಂಬಲವನ್ನ ಪಡೆದಿದ್ದಾರೆ. ಈ ಸಿಹಿ ಸುದ್ದಿಯು ಅನುಶ್ರೀ ಅವರ ಅಭಿಮಾನಿಗಳಲ್ಲಿ ಸಂತಸವನ್ನ ಉಂಟು ಮಾಡಿದ್ದು ಸಿಹಿ ಗಾಳಿಯಂತೆ ಬೀಸುತ್ತಿದೆ.
ನಮ್ದೇ ಸುದ್ದಿ ಊರಲ್ಲೆಲ್ಲ ಲಗ್ನ ಆಗ್ತಾರಂತ ಡಂಗುರ.
ಇನ್ನು ಕುಟುಂಬದವರ ಆಯ್ಕೆಯಾದ ರೋಷನ್ ಜೊತೆಗಿನ ವಿವಾಹಕ್ಕೆ ಸಿದ್ಧತೆಗಳು ಜೋರಾಗಿ ನಡೀತಾ ಇದೆ. ಬೆಂಗಳೂರಿನಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ನಡೆಯಲಿರುವ ಈ ಮದುವೆಗೆ ಜವಳಿ ಖರೀದಿ, ಆಭರಣ ಆಯ್ಕೆ ಮತ್ತು ಆಮಂತ್ರಣ ಪತ್ರಿಕೆ ತಯಾರಿಕೆಯಲ್ಲಿ ಕುಟುಂಬಸ್ಥರು ತೊಡಗಿದ್ದಾರೆ. ಇತ್ತ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅನುಶ್ರೀ ಅವರ ಮದುವೆಯ ಸುದ್ದಿ ಕೇಳಿ ತುಂಬಾ ಸಂತಸ ಪಟ್ಟಿದ್ದಾರೆ. ಅವರಿಗೆ ಒಳ್ಳೆಯ ಜೀವನ ಸಿಗಲಿ ಎಂದು ಕಾಮೆಂಟ್ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ತಮ್ಮ ಯೂಟ್ಯೂಬ್ ಚಾಟ್ ಶೋನಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆಯಾಗುವ ಸಾಧ್ಯತೆಯ ಬಗ್ಗೆ ಸುಳಿವು ನೀಡಿದ್ದ ಅನುಶ್ರೀ ಈಗ ಆಗಸ್ಟ್ನಲ್ಲಿ ಮದುವೆ ದಿನಾಂಕ ಖಚಿತವಾಗಿರುವುದು ಅಭಿಮಾನಿಗಳಿಗೆ ಆಶ್ಚರ್ಯ ಮತ್ತು ಸಂತಸವನ್ನ ತಂದಿದ್ದು, ಶುಭ ಹಾರೈಕೆಗಳ ಸುರಿಮಳೆಯೇ ಹರಿದು ಬಂದಿದೆ.
ನೀವು ಮದುವೆ
ನೀವು ಮುಂದ್- ನೀವು ಮಧ್ಯಂತರ, ನೀವು ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ.
ನಾನ್ ಮಧ್ಯದಲ್ಲಿ, ನಾನು ಈ ಕಡೆನಲ್ಲ ಆ ಕಡೆನಲ್ಲ ಆಗ್ತಾ ಇದೀವಿ.
ಆಲ್ರೆಡಿ ಫಿಕ್ಸ್ ಆಗಿರೋ ಫಿಕ್ಸ್ ಆಗಿರೋರಕ್ಕ ನೀವು. ಆಗ್ತಿದ್ದೀರಿ.
ನಾನು ಅಪ್ಪು ಸರ್ ಫ್ಯಾನ್ ಆಗಿರೋದ್ರಿಂದ ಮಾರ್ಚ್ ಅಲ್ಲಿ ಅವ್ರ ಬರ್ಡೇ.
ಏಯ್ಟೀನ್ತ್.
ನಮ್ದೇ ಸುದ್ದಿ ಊರಲ್ಲೆಲ್ಲ ಲಗ್ನ ಆಗ್ತಾರಂತ ಡಂಗುರ.
Entertainment bureau, Janashakti news, Bengaluru.